ಹ್ಞೂ, ಈ ಫಿಲಮ್ ಗೆಸ್ ಮಾಡಿ.
ಫಿಲ್ಮಾ?
ಹ್ಞೂ.
ಕೋಟ್ ಹಾಕ್ಕೊಂಡಿದ್ದಾನೆ, ಹೀರೋ ಥರ ಇದ್ದಾನೆ. ಏನೇನು ಎಣ್ಣೆನಾ?
ಯಾವ ಥರ ಕಾಣಿಸ್ತಿದೆ ಎಣ್ಣೆ?
ಗೊತ್ತಿಲ್ಲ. ಎಣ್ಣೆ, ಕಾಫಿ ಇಲ್ಲ ಲೆಮನ್ ಟೀ. ಓಕೆ, ನೆಕ್ಸ್ಟ್ ಇರೋದು ಗೋ ಮೀನ್ಸ್ ಹಸು, ಗೋ. ನೆಕ್ಸ್ಟು ಒನ್ ಗೋ ಕರ್ಣ, ಕರ್ಣ ಅಲ್ಲ, ಗೋ ಇದೆ, ಕರ್ಣ ಇದೆ, ಒನ್ ಇದೆ ಅಲ್ಲ. ಅವ್ನು ಸೂಟ್ ಹಾಕೊಂಡಾನೆ, ಕಾಫಿ ಇದೆ, ಸೂಟು.
ಒಂಚೂರು ಏನಾದರೂ ಕ್ಲೂ ತಗೊಳ್ಳಿ ಅದರಲ್ಲಿ.
ಕ್ಲೂ ಒನ್ ಅಂತ ಇದೆ. ಒನ್ಗೆ ಏನು ಸಿಗುತ್ತೆ? ಬೇಡ. ಸೂಟು ಸ್ಟಾರ್ಟಿಂಗ್ ಹೆಸರು ಸೂಟೆಲ್ಲ ಬರುತ್ತೆ. ಹೀರೋ,
ಫಸ್ಟಿಂದ ಫಸ್ಟಿಂದ ಬನ್ನಿ, ಫಸ್ಟ್ ಪಿಕ್ಚರ್ ನೋಡಿ.
ಹೀರೋ
ಹೀರೋ. ನೆಕ್ಸ್ಟು ಇನ್ನೇನು ಅಬ್ಸರ್ವ್ ಮಾಡ್ಬೋದು ಅದರಲ್ಲಿ?
ಟೀ.
ಫಸ್ಟ್ ಪಿಕ್ಚರಲ್ಲೇ ಏನಾದರೂ ಒಂದು ಏನು ತೊಗೊಂಬಂದ ಆ ಪಿಕ್ಚರ್ ನೋಡಿದ್ರೆ ಏನು ತೊಗೊಳೋ ಥರ ಇದೆ. I mean
ಕಳ್ಳ ಥರ ಇದ್ದಾನ?
ಹೀರೋ ಅಂತ ಹೇಳಿದ್ರ ಅಬ್ಸರ್ವ್ ಮಾಡಿದ್ರೆ ಓಕೆ.
ಹಾಂ,
ನೆಕ್ಸ್ಟ್ ಏನಾದರೂ ಗೆಸ್ ಮಾಡ್ಬೋದು ಅದರಲ್ಲಿ.
ಹೀರೋ. ನೆಕ್ಸ್ಟು ಟೀ, ಟೀ ಯಾರು ಎಣ್ಣೆ,
ಎಣ್ಣೆ ಆ ಕಪ್ಪಲ್ಲಿ ಕುಡಿತೀರಾ?
Tea may be tea,
okay ಸರಿ, ಆಯಿತಾ.
tea.
ಎರಡು ಏನೋ ಗೆಸ್ ಮಾಡಿದ್ರಿ.
ಹಾಂ,
ಥರ್ಡ್ ಪಿಕ್ಚರ್.
ಗೋವು ಅಂದರೆ ಆಕಳು ನೋಡ್ತಾ ಇದೆ, ನೋಡು ಒಂದು.
ಹ್ಞೂ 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 ಓಕೆ ಆಯಿತಾ, ಗೆಸ್ ಮಾಡಿದ್ರೆ
ಹೀರೋ ಟೀ ನೋಡು ಒಂದು.
Famous movie.
Hero tea ನೋಡು, ಹೀರೋ ಹೋಂಡಾ ಸೂಪರ್ ಸ್ಟಾರ್ ಎಲ್ಲ.
ಅದು ಹೀರೋ ಅನ್ನೋದು ಬಿಟ್ಬಿಡಿ ಇವಾಗ. ಒಂದೊಂದು ಇದರಿಂದನೂ ಒಂದೊಂದು ಅಟ್ಲೀಸ್ಟ್ ಈಗ ಹೇಳ್ಬೇಕಂದ್ರೆ ಇನ್ನೂ ಸಿಂಪಲಾಗಿ ಕ್ಲೂ ಕೊಡಲಾ?
ಹ್ಞೂ,
ಒಂದೊಂದು ಪಿಕ್ಚರಲ್ಲೂ ಒಂದೊಂದು ಲೆಟರ್ ತೊಗೊಂಬನ್ನಿ. ಫಸ್ಟ್ ಲೆಟರ್, ಸೆಕೆಂಡ್, ಯಾವುದಾದ್ರೂ ಒಂದೊಂದು ಲೆಟರ್.
ಹಸು, ಹಸು ಅಂದರೆ ಹಸು ಬರುತ್ತೆ ಒಂದು ನಂಬರ್.
ಫಸ್ಟಿಂದ ಬನ್ನಿ, ಫಸ್ಟಿಂದ.
ಅವನು ಹೀರೋ ತಾನೇ?
ನಿಮ್ಮಿಷ್ಟ, ನಾನು ಹೆಂಗೆ ಹೇಳಿ ಎಲ್ಲ ತುಂಬ ಫೇಮಸ್ ಮೂವಿ ಅಂತೀನಿ.
ಟೂ
ಒಂದೊಂದು ಪಿಕ್ಚರ್ ನೋಡ್ತಾ ಇರಿ, ಅಬ್ಸರ್ವ್ ಮಾಡಿ.
ಅಲ್ಲ, ಇದು ಕೋಟ್ ಐತಿ, ಕಾಫಿ ಐತಿ, ಹಸು ಐತಿ, ಒಂದು ನಂಬರ್ ಐತಿ. ಅಂದರೆ
ಇದು ಫಾರ್ಮಲ್ ಡ್ರೆಸ್ದು ಅಂತ ಹೇಳಿದ್ದೀನಿ. ಫಾರ್ಮಲ್ ಡ್ರೆಸ್ಸು ಏ
ನೋಡಕ್ಕೊಳ್ಳೆ ಮಹೇಶ್ ಬಾಬು ಥರ ಇದ್ದಾನೆ. ನೇನು ಒಕ್ಕಡೆನಾ? ನೇನು ಒಕ್ಕಡೆ ಬರಲ್ಲ ಅದು. ನಾನು ಒಬ್ಬನೇ ಅಂದರೆ ಸೂ ಸೂಟು, ಬ್ಲೇಸರು, ಕೋಟು.
ಫಾರ್ಮಲ್ ಡ್ರೆಸ್ಸು ಅದು ಒಂದು ಹೆಸರು ಬರೋದು. ಇವಾಗ ಕಾಲೇಜಿಗೆ ಯಾವ್ಯಾವ ಡ್ರೆಸ್ ಹಾಕೊಂಡು ಹೋಗ್ತಾರೆ ಅದರಲ್ಲಿ ಒಂದು ಯಾವುದಾದ್ರೂ ಒಂದು, ಅದರಲ್ಲಿ ಒಂದು ಲೆಟರ್ ತೊಗೊಳ್ಳಿ.
ಹ್ಞೂ,
ನೆಕ್ಸ್ಟ್ ಪಿಕ್ಚರಲ್ಲಿ ಒಂದು
ಯಾರು ಹೀರೋ? ಯಾರು ಹೊಸ ಹೀರೋನ ಹಳೆ ಹೀರೋನಾ?
ಹೀರೋ ಎಲ್ಲ ಹೇಳಿದ್ರೆ ನೀವೇ ಬೇಕು ಹೇಳಕ್ಕೆ, ಎಲ್ಲರೂ ಹೇಳ್ತಾರೆ.
ಹಾಂ, ಹೀರೋ
ಫೇಮಸ್ ಮೂವಿ ಆ್ಯಂಡ್ ಆ ಪಿಕ್ಚರ್ಲ ಪಾರ್ಟ್ಗಳಲ್ಲಿ ಬಂದಿದೆ, ಪಾರ್ಟ್ಗಳು ಬಂದಿದೆ.
ಇದೆಲ್ಲ ಪಾರ್ಟ್ ಪಾರ್ಟ್ part part one part two ಥರ ಬಂದಿದೆಯಾ?
ಹಾಂ ಬಂದಿದೆ.
ಅವನು ಕೋಟ್ ಹಾಕೊಂಡಾನೆ, ಅದು ಹಸು ಐತಿ, ಒನ್ ಇದೆ, ಟೀ ಇದೆ.
ಅದು ತುಂಬ ಹಳೆ ಮೂವಿ ಏನಲ್ಲ.
ಟೀದು ಟೀನಾ ಕಾಫಿನಾ?
ನೋಡಿ ಹೆಂಗೆ ಕಾಣಿಸುತ್ತೆ.
ಟೀ, ಕೋಟು, ಟೀ, ಕೋಟಿ.
ಗೋವುಗೆ ಒಬ್ಬ, ಗೋವು ಒಂದು, ಗೋ ಒಂದ, ಗೋವಿಂದ, ಕೋಟಿ ಗೋವಿಂದ,
ಅಲ್ಲ, ನನಗೆ ಇನ್ನೊಂದು ನಗು ಅಂದರೆ ಅದು ಕಾಫಿನ ಟೀನ ಅಂದ್ರಲ್ಲ, ಟೀ ಕಲರಲ್ಲಿ ಕುಡಿತೀರಾ?
ಕೋಟಿ ಗೋ. ಹಾಂ, ಏ ಡಿಕಾಕ್ಷನ್ ಕುಡಿತಾರೆ ಹಂಗೆ.
ಟೀ ಡಿಕಾಷನ್ನು, ಕಾಫಿ ಡಿಕ್ಷನ್ ಕುಡಿತಾರೆ ಈ ಥರ.
ಹಾಂ, ಟೀ ಡಿಕಾಕ್ಷನ್, ಟೀ ಕಾಫಿನೇ ಕುಡಿತಾರೆ.
ಹ್ಞೂ.
ಹಾಲಿಲ್ಲ ಅಂದರೆ ಹೆಂಗೆ ಬೇಕಾದ್ರೆ ಕುಡಿತಾರೆ ಅಷ್ಟೇ. ಕೋಟು ಟೀ, ಕೋಟಿ, ಕೋಟಿ, ಗೋ ಅಂದರೆ ಗೋವು, ಗೋ ಒಂದು ಅಂದರೆ ಒಬ್ಬ, ಕೋಟಿಗೆ ಏ ಕೋಟಿ ಗೊಬ್ಬ, ವಿಷ್ಣುವರ್ಧನ್ ಮೂವಿ. ಎಸ್, ಕೋಟಿಗೊಬ್ಬ.
ಈ ಪಾರ್ಟ್ಗಳಲ್ಲಿ ಬಂದಿದೆ ಅಂತ ಅಂದಮೇಲೆ ಆದ್ರೂ ನೋಡಿದ ತಕ್ಷಣ ಸುದೀಪ್ ಮಾಡಿರೋ ಫಿಲಮ್ಮು ರೀಸೆಂಟಾಗಿ Kotigobba one, Kotigobba two, Kotigobba three ಬಂತು.
ಏ ತುಂಬ ಇದಾವೆ ಪಾರ್ಟ್ಗಳು, ಯಾವ್ದಂತ ಹೇಳಿ. ಸುದೀಪ್ಗಿಂತ ಮುಂಚೆ ನಮ್ಮ ಸುದೀಪ್ಗಿಂತ ಮುಂಚೆ ನಮ್ಮ ವಿಷ್ಣುವರ್ಧನ್ ಮಾಡಿರೋದು ಇದು ಕೋಟಿಗೊಬ್ಬ.
ಅಂದರೆ ಫೇಮಸ್ ಮೂವಿ ಅಂದಿದ್ದೇ ವಿಷ್ಣುವರ್ಧನ್ ಸರ್ ಮಾಡಿದ್ದಾರೆ ಅಂತ.
ಹ್ಞೂ,
ಪಾರ್ಟ್ಗಳಲ್ಲಿ ಬಂದಿದ್ದು ಸುದೀಪ್ ಸರ್ ಬಂದಿದ್ದು ಅಂತ ಹೇಳಿಲ್ವಾ, ಅದಕ್ಕೆ.
Kotigobba. Okay okay done. Answer ಗೊತ್ತಿದ್ರೆ ಕಮೆಂಟ್ ಮಾಡಿ.
<laughs>